ಅಪ್ಪಿ ಚರಣ, ಜಾತ್ರೆಗೆ ಹೋಗಕ್ ಆಲೆನ ವಾಲ್ಟರಂಗಿದ್ದ ಒಳ್ಳೇದಾತು, ಮಂಜಾತೋದ. ಅಯ್ಯೋ ಲೋಕಿ, ಏನಾಯ್ತು ಗೊತ್ತಾ? ಮಂಜು ರೆಡಿ ಆಗ್ತಾ ಇದ್ದ, ಪೌಡರ್ ಫೇರ್ ಅಂಡ್ ಲವ್ಲಿ ಎಲ್ಲ ಹಾಕೊಂಡು, ಆಮೇಲೆ ಹೋಗ್ಬಿಟ್ಟ. ಅರೆ ಚರಣ್ ಅಣ್ಣ ಕ್ಯಾ ಬೋಲ್ ರಾಯ್ತು, ಮಂಜು ಅಣ್ಣ ಹೋಗ್ಬಿಟ್ಟ. ಅಯ್ಯೋ ಮಂಜು ಅಣ್ಣ ಹೋಗ್ಬಿಟ್ಟೆ ಇಲ್ಲ ಮಂಜು ಅಣ್ಣ. ಅರೇ ಬಿರಿಯಾನಿಗೆ ಬೇಕು ಬಿರಿಯಾನಿಗೆ ಬೇಕು ಅಂದ್ಬಿಟ್ಟು ಬಿರಿಯಾನಿ ತಿನ್ನಾಗಿಂತ ಮುಂಚೆ ಹೋಗ್ಬಿಟ್ಟು ಇಲ್ಲ ಮಂಜು ಅಣ್ಣ. ಲೋ ಪಾಶ, ಯಾತ್ಕಲ ಅಳ್ತಿದ್ದೆ ಏನಾತವು? ಅರೇ ಕ್ಯಾ ಬೋಲು ಭಯ್ಯ, ನಮ್ದು ಮಂಜು ಅಣ್ಣ ಇತ್ತಿಲ್ಲ, ಅವ್ರದ್ದು ಸತ್ತೋಗ್ ಬಿಟ್ಟಂತೆ. ಅಯ್ಯೋ ಪಾಂಡ್ರಪಟ್ನ ಮಗನೇ, ಕಲ್ ನಿಂತಂಗ್ ನಿಂತಿದ್ದೀನಿ ಇಲ್ಲನೆ ಯಾವನಾರ ಹೇಳಿದಂಗ ಅಂತಾನೆ. ಯಾಲ ಅರೆ ಮಂಜುದ ಅಣ್ಣಗೆ ದೆವ್ವ, ಮಂಜುದ ಅಣ್ಣಗೆ ದೆವ್ವ. ಅಯ್ಯೋ ನನ್ನ ಮಗನೇ, ಇಟ್ಲಿಂದ ಯಾತನೆ ಎರಡ್ ಗಿಡ ಮಟ್ಟ ತಕೊಂಡ್ ಏರಿ ಬಿಡ್ತೀನಿ ನೋಡು. ಏನಲ್ಲ ನಿಂಗಾಗಿರೋದ್ ಬೆಳ್ ಬೆಳಗ್ಗೆನೆ? ಹೈ ಅರೆ ಮಂಜುದ ಅಣ್ಣ, ನಿಮ್ದಿಗೆ ನಿಜವಾಗ್ಲೂ ಐತೆ. ಅರೆ ಚರಣದ ಅಣ್ಣ ಕ್ಯಾಬುಲ ಮಾಲೂಮು, ನಿಮ್ದಿಗೆ ಜಾತ್ರೆಗೆ ಭಾಗಕ್ಕೆ ರೆಡಿಗೆ ಆಗ್ಬಿಟ್ಟಿತ್ತು, ಆಮೇಲೆ ಹೊಲ್ಟೋಗ್ಬಿಡ್ತು ಅಂತ ಹೇಳ್ತಿ. ನಮ್ದಿಗೆ ಭಯ ಆಗಿ ಆಗ್ಬಿಟ್ಟಿ ನಿಮ್ದಿಗೆ ಸತ್ತಕ್ ಬಿಟ್ಟೈತೆ ಅನ್ಕಂಡೆ ಮಂಜುದ ಅಣ್ಣ. ಲೋ ಚರಣ, ಏನಲ್ಲ ಇವನ್ ಭಾಷೆ ಹೇಳ್ತಿರೋದು? ನಾನ್ ಸತ್ತೋದೆ ಅಂತ ಹೇಳ್ದನಲ್ಲ ನೀನು. ಹಲೋ ಮಂಜ, ನಾನ್ ಹೇಳ್ತೀನಿ ಕೇಳಿಸ್ಕ. ನಾನು ಪಾಶ ಬಂದ್ವಾ, ಚರಣ ಆಚೆಗೆ ನಿಂತಿದ್ನ. ನಾನು ಮುಂಜಾನೆ ಚರಣ ಅಂತ ಕೇಳ್ದೆ, ಚರಣ ಇದ್ದನು ಹಿಂದೆ ತಕ ರೆಡಿ ಆಗ್ತಿದ್ದ, ಈಗ ಹೋದ ಅಂತ ಅಂದ. ಇವನು ಹೋದ ಅಂತ ಅಂದಿದ್ದ, ಈ ನನ್ನ ಮಗ ಪಂಡ್ರಪಟ್ ಪಾಶ ಸತ್ತೋದ ಅಂತ ಅಂತ ತಿಳ್ಕೊಂಡು ಬಡ್ಕ ಅಂತ ಅವನೇ ಒಳ್ಳೆ. ಅಯ್ಯೋ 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 ಲೋ ಚರಣ, ನೀನ್ ಪೂರ್ತಿ ಅಲ್ಲ. ಹೋದ ಅಂತಂದ್ರೆ ಎಲ್ಗೋದ ಅಂತ ಹೇಳ್ಬೇಕು. ಹೋದ ಅಂತ ಅಂದ್ರೆ ಇಲ್ಲಿ ಹೊಗೆ ಫುಲ್ ಮನೆ ಮುಂದೆ ಹೊಗೆ ಆಗಿಸ್ಕೊಂಡ ಅಂತ ಅನ್ಕೊಂತಾರೆ ಇಲ್ಲಿ ಜನ, ಗೊತ್ತಾತ? ನೀವು ಪಾಶ, ನೀನು ಅಷ್ಟೇ ಕಣೆ. ಹೋದ ಅಂತ ಅಂದ್ರೆ ಎಲ್ಗೋದ ಅಂತ ನೀನನ್ನ ಕೇಳದಲ್ವೇ? ಅವನು ಹೇಳ್ದೆ, ಇವನ್ ಕೇಳ್ದ. ಕಿವಿಡಿತ್ತ ಮೂಗುಂಡ ಮಂಗೆ ಯಾತತ್ತ ಕೇಳಿಸ್ಕೊಂತಾನೆ. ಪಾಂಡ್ರಪಟ್ ನನ್ನ ಮಗನೇ, ನಾನ್ ರೆಡಿ ಆಗ್ತಿದ್ನ, ನಮ್ಮ ಅಜ್ಜಿ ಬೋರಜ್ನ ಅಂಗಡಿ ಕೊಳೆಗಿ ಎಳದಲೆ ತಕೊಂಬ ಅಂತ ಕಳಿಸಿತ್ತು, ಅಲ್ಲಿಗೆ ಹೋಗಿದ್ದು. ಅವನು ನೇರಪ್ಪ ಹೇಳಲಿಲ್ಲ, ಇವನು ನೇರಪ್ಪ ಕೇಳಿಸ್ಕೊಂಬ್ಲಿಲ್ಲ, ಬಡ್ಕೊಂತಾನ ಮನೆ ಮುಂದೆ ನಿಂತ್ಕೊಂಡು. ಅರೆ ನಮ್ದಿಗೆ ಸಡನ್ ಆಗಿ ಹೇಳ್ಬಿಟ್ಟು ಇಲ್ಲ ಚರಣದಣ್ಣ, ನಮ್ದಿಗೆ ಭಯಾಗೆ ಆಗ್ಬಿಟ್ಟು ಮಂಜಿದಣ್ಣ, ಅಕ್ಕೆ ನಮ್ದಿಗೆ ಕೇಳಾಕೆ ಹೋಗ್ಲಿಲ್ಲ. ಕೇಳಕ್ ಹೋಗ್ಲಿಲ್ಲ, ಕೇಳಾಕಿ ಚೆನ್ನಾಗಿದ್ದೀರಿ ಹೇಳ್ರಿ ಇಬ್ರು. ಎಲೆ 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 ಯಾತದ್ರಲ್ಲ ಆವಾಗ್ಲಿಂದ ಹಿಂಗ್ ಕಿರ್ಸಾಡ್ತಿದ್ರ ಮನೆ ಮುಂದೆ ನಿಂತ್ಕೊಂಡು. ಯಾರ್ದನ ಭಯ ಭಕ್ತಿ ಅಡ್ಡಿ ಅನಾಚಾರ ಐತೆ ನಿಮ್ಗೆ?
ಪಾಪ ಮಂಜ, ಎಲ್ಲ ಇಳದೆಲ್ಲ ತಗೊಂಬ ಅಂತ ಕಳ್ಸಿದ್ನಲ್ಲ, ಏನ್ ಮಾಡ್ದ ತಂದು? ಆಲೆನ ಅಮ್ಮ ಕೊಟ್ಟೆ ಇಳದೆಲ್ಲ ತಕೊಂಬಂದು. ನೀನ್ ನೋಡ್ದೆ ಇಲ್ಲೆಲ್ಲ ಮಂತ ಕಾಣ್ಲಿಲ್ವಲ್ಲ, ಅದಕ್ಕೆ ಅಮ್ಮನ ಕೈ ಕೊಟ್ಟಿದ್ದೀನಿ, ಹೋಗಿ ಇಸ್ಕ. ಹೌದೇ? ಎಸೆಟ ಹೇಳು, ಜಾತ್ರೆ ತಕ ಹೋಗಿ ಬಂದ್ಮೇಲೆ ಯಾಕೆ ಅಂತೀನಿ. ಇನ್ನ ಆಗಿಲ್ವೇ ನಿಮ್ದು? ಇನ್ನನ ಇಲ್ಲಿ ಕಾಡೊಲ್ಟೆ ಹೊಡ್ಕೊಂಡ್ ಕೂಕೊಂಡಿದ್ದೀರಲ್ಲ, ಜಾತ್ರೆಗೆ ಹೋಗೋದ್ ಯಾವಾಗ, ತೇರ್ ನೋಡೋದ್ ಯಾವಾಗ? ಏ ಈಗ ಹೊಲ್ಟಿದ್ದೆ ಹೊಲ್ಟಿದ್ದೆ ನನ್ ಕತೆ. ತಿರ್ಗಾ ಇನ್ನೇನು ಇನ್ನ ಲೇಟ್ ಮಾಡ್ಕೊಂಡ್ರೆ ಆಮೇಕಿಂದನ ತೇರ್ ಎಳ್ದಿದ್ದು ಆಗೋಕೈತಿ. ನಡೀರಿ ನಡೀರಿ ಹೋಗನಿ. ಅಬ್ಬಾ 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 ಅಬ್ಬಾ, ಏನ್ ಚೆನ್ನಾಗ್ ಮಾಡೈತಾರಮ್ಮ ಜಾತ್ರೆನ. ತೇರ್ ನೋಡಿ ಅಂತ ಚೆನ್ನಾಗ್ ಕಾಣ್ತೈತಿ. ಬೋಲ್ ಚೆನ್ನಾಗ್ ಅಲಂಕಾರ ಮಾಡಿದಾರ ತೇರ್ನ. ತೇರ್ ಎಳ್ದಿದ್ದಾಗ್ಲಿ ಒಬ್ರಿಗೆ ಏನನ ಹೆಚ್ಚು ಕಮ್ಮಿ ಆಗ್ಲಿ ಯಾತು ಆಗ್ದಂಗೆ ಬೋಲ್ ಚೆನ್ನಾಗ್ ಮಾಡಿರು. ಪಾಪ ನಡೀರ ಹೋಗೋಣ. ತೇರ್ ಬರ ಎಲ್ಲ ನೋಡಿರಲ್ಲ, ಅಲ್ಲೆಲ್ಲ ನನ್ನ ಊಟ ಕೊಡ್ತಿರ್ತಾರೆ, ತಿಂದು ಮನೆ ಕಡೆಗೆ ಹೋಗೋಣ. ನಡೀರಿ ನಡೀರಿ, ಇನ್ನ ಜನ ಜಾಸ್ತಿ ಇನ್ ಮ್ಯಾಲೆನ. ನಡೀರಿ ಜಲ್ದು. ಹ್ಮ್ ಬಾಜಿ ಹೋಗೋಣ, ಇನ್ನ ಜನ ಜಾಸ್ತಿ ಹಾಕರೆ ಆಮೇಕಿಂದ ಯಾರ ತೊಪ್ಪಿಗೆ ಪಿಸ್ಕೊಂಡವ್ರು. ಇವನ್ ಪಾಸ್ ಬೇರೆ ಫಸ್ಟೇನ ಶಿಲ್ಪಿಲಿ ನಕ್ಷತ್ರದ ಕುದುರಿರೋ ನೀನು. ಒಂದ್ ಕ್ಷಣ ಅಂತ ಸುಮ್ನಿರಲ್ಲ ನನ್ನಂಗೆ. ಯಾತನ ಒಂದ್ ತೀಟ ಮಾಡ್ತಾನೆ ಇರ್ತಾನೆ. ತಪ್ಪಿಗೆ ಪಿಸ್ಕೊಂಡು ಹೋದನು, ಬರ್ರಿ ಹೋಗನಿ. ಲೋ ಮಂಜ, ಇದೇ ಆತ್ಕಲ್ಲ ಬತ್ತಿದ್ದನ್ ಬತ್ತಿದ್ದನ್ ರಪ್ಪಕ್ಕೊಂದ್ ನಿಂತ್ಕೊಂಡೆ, ಯಾತ್ಕ? ಲೋಕಿ ಇತ್ ನೋಡಲ್ಲ, ಕಾರು, ಏರೋಪ್ಲೇನು, ಆಮೇಕಿಂದ JCB ಎಲ್ಲ ಇದಾವೆ. JCB ನೋಡು, ನಿಜ ನಿಜವಾಗ್ಲೂ JCB ತರನೇ ಐತೆ. ಟೈರ್ ನೋಡಿ ಏಡ್ ಗಾತ್ರ ಇದಾವೆ. ಆ ಮಣ್ಣೆತ್ತದ ಬಕೆಟ್ ನೋಡಿ ಹೆಂಗೈತೆ. ನಂಗಂತೂನೆ ಈ ಕಾರು ಏರೋಪ್ಲೇನ್ಗಿಂತನ ಟ್ಯಾಕ್ರಿನೂ ಸುಮಾರಾಗ ಐತೆ, ಆದ್ರೆ JCB ಮಾತ್ರ ಬೋಲ್ ಚೆನ್ನಾಗೈತೆ ಕಣ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆತು. ಲೋ ಮಂಜ, ಅವಜ್ಜಿ ನೀನ್ ಪಲ್ಟಿ ಹೊಡೆದ್ರು ಕೊಡ್ಸಲ್ಲ ಅಂಬದ್ ನಿನಗೂ ಚೆನ್ನಾಗ್ ಗೊತ್ತು. ಅಷ್ಟಿದ್ರು JCB ಚೆನ್ನಾಗೈತೆ, ನನಗೆ ಇಷ್ಟ ಆತು ಅಂತ ನಿಂತಿದ್ದಲ್ಲ, ನಿನಗೇನ್ ಹೇಳ್ದೆ ಕೇಳು. ಏ ಪಾಪ ಚರಣ, ಅವರಿಬ್ರು ಯಾಕನ ಅಲ್ಲೇ ನಿಂತ್ಕೊಂಡಿದ್ದಾರೆ, ಅದೇನು ಅಂದ್ರ ಒಟ್ಟ ವಿಚಾರ್ಸ್ಕೊಂಬೋಗ. ಓಕೆ ಓಕೆ ಪುಟ್ಟು ಅಜ್ಜಿ, ನಾನ್ ಕೇಳ್ಕೊಂಡ್ ಬರ್ತೀನಿ. ಹೇ ಲೋಕಿ, ಮಂಜು, ಯಾಕೆ ನೀವಿಬ್ರು ಇಲ್ಲೇ ನಿಂತ್ಕೊಂಡ್ರಿ? ಅಜ್ಜಿ ಕರೀತಾ ಇದ್ದಾರೆ, ಬನ್ನಿ ಹೋಗೋಣ ಬೇಗ. ಅಪ್ಪಿ ಚರಣ, ಯಾತದ್ ಗೊತ್ತೆ, ಇತ್ತಡ JCB ಅಂತ ಚೆನ್ನಾಗೈತೆ. ಟೈರ್ ನೋಡು, ಬಕೆಟ್ ನೋಡು, ಕಲರ್ ನೋಡು, ಒಳಗಡೆ ಒಬ್ಬ ಡ್ರೈವರ್ ಬೇರೆ ಕೂಕೊಂಡಿದ್ದಾನೆ ನೋಡಿ, ಅಂತ ಚೆನ್ನಾಗೈತೆ. ಓಕೆ.
ಚೆನ್ನಾಗಿದೆ. ಸೊ what ಮಂಜು? ಚೆನ್ನಾಗೈತೆ ಅಂತ ಅಂದ್ರೆ ತಕೊಂಬೇಕು. ಚೆನ್ನಾಗೈತೆ ಅಂತಂದ್ರೆ ಬೋಲ್ ಚೆನ್ನಾಗೈತೆ, ತಕಮನ ಅಂತ ನಾನ್ ಕೇಳ್ತಾ ಇರೋದು. ಗೌಡ್ರು ಇಲ್ವೇ ದೊಡ್ಡ JCB ಅಂತದು? ನಾನು ದೊಡ್ಡನದ್ದನ ಅಂತ JCB ತಕೊಂಬೇಕು ಅಂತ ಇದೀನಿ. ಅದಕ್ಕೆ ಸಣ್ಣ ಹುಡುಗನಿಂದನೇ ಹೆಂಗೆ JCB ಓಡಿಸೋದು, ಹೆಂಗ್ ಮಣ್ಣೆತ್ತೋದು ಎಂಬುದನ್ನ ಕಲ್ತ್ಕೊಳ್ಳೋದು ಬೇಡವೇ? ಅದಕ್ಕೆ ಸಣ್ಣ JCBಗೆ ಕಲ್ತ್ಕೊಂಡು ದೊಡ್ಡನಾದ್ಮೇಲೆ ದೊಡ್ಡ JCB ತಕೊಂತೀನಿ. ಅಯ್ಯೋ ಮಂಜು, ನೀನ್ ಏನೇ JCB ತಗೊಂಡ್ರು ಅಜ್ಜಿ ಅಂತೂ ನಿನಗ್ ಕೊಡ್ಸಲ್ಲ. ಬಾ, ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ, ಹೋಗೋಣ. ಸುಬ್ಬ ನೋಡಿ ಸೋಮ ಅಂತ ಅಂದ್ರೆ ಎಗುಬೇಕಂತ ಐತಲ್ಲ ಮಾಮ ಅಂತ ನೀನ್ ಚರಣ ಇದ್ದಿದ್ದು. ಸುಮ್ಕಿರಯಲ್ಲ, ಅಜ್ಜಿಗೆ ಹೆಂಗ ಮಾಡಿ ಕೊಡ್ಸ್ಕಮನ ಅಂತ ನಾನಿದ್ರೆ ಇವನೊಬ್ಬ ಮಟ್ ಮೊದ್ಲೇ ಹೇಳ್ತಾನೆ ಕೊಡ್ಸಲ್ಲ ಅಂತ. ನೋಡ ನೋಡ, ಇವನು ಚರಣ ಇದ್ದಿದ್ದನು ಹೋಗಿ ಕರ್ಕೊಂಬೋಗದ್ ಯಾತು ಅಂತ ಅಂದ್ರೆ ಅವನ್ ಜೊತೆಗೆ ಸೇರ್ಕಂಡಲ್ಲ ಇವನು. ಏಯ್ ಏಯ್ ಪಂಡ್ರಪಟ್ಗಳ, ಯಾಕ್ರ ಮಂಟಕ್ ಹೋಗೋಣ ಅಂತಾನ ಹೋಗ್ತಾ ಇದ್ರೆ ನನ್ ಮುಂದೆ ಹಿಂದ್ ಬತ್ತಿದ್ದಾರ ಬತ್ತಿದ್ದಾರ ಸುಮ್ಮನೆ ನಿಂತಿದ್ದೀರಾ? ಇಡ್ರ ಜಲ್ದು. ಅಜ್ಜಿ ಅಜ್ಜಿ, ಜಾತ್ರೆಗೆ ಅಂತ ಕರ್ಕೊಂಬಂದಿತ್ತಲ್ಲ, ಒಂದ್ ಆಟ ಸಾಮಾನ್ ಕೊಡ್ಸಜ್ಜಿ. ಇನ್ನ ಪಾಪ ಈ ಹಳೆ ಮಗ ತಿಗ ಬಿಟ್ಕೊಂಡ್ ಆಡ್ತಾನ್ ನೋಡು, ಆ ಆಟ ಸಾಮಾನ್ ಬೇರೆ ಕೊಡ್ಸ್ಬೇಕಿತ್ ನಡಿ ಆಸೆಗೆ. ಆಹಾಹಾಹಾ. ಅಜ್ಜಯ್, ವರ್ಷಕ್ಕೊಂದ್ ಸೀಬಿ ಜಾತ್ರೆ ಕೊಡ್ಸಜ್ಜಿ. ನಂಗೇನು ಬೇರೆ ಏನು ಬೇಡ, JCB ಕೊಡ್ಸು ಸಾಕು. ಅನ್ಕಂಡೆ ಅನ್ಕಂಡೆ. ಜಾತ್ರೆಗ್ ಬಂದ್ರನು ಏನು ಉಸಿರು ಬಿಡ್ದಂಗ ಸುಮ್ನೆ ಇದಲ್ಲ ಅಂತಾನೆ. ಹೋಗುವಾಗ ಮಂಟಕ್ ಹೋಗುವಾಗ ಶುರು ಹಚ್ಕೊಂಡ ಇವನ್ ಆಲೆನ. ಅಜ್ಜಿ ಕೊಡ್ಸಜ್ಜಿ JCB Ajay. ತೆಗ್ದಿತ್ಲಿಂದ ಕೊಡ್ತೀನಿ ನೋಡು. ಹಾ ಹಾ, ಮುಷ್ಟ್ ನೋರ್ಗಾಕ್ಬೇಕು ಬುದ್ಧಿ ರೀತಿಯಿಂದನ. ನಡಿ ಅವನು ಯಾವನು. ಇಲ್ಲ, ನನಗ್ ಕೊಡ್ಸಿ ಇವಾಗ. ಏ ಪಾಪ, ಏ ಪಾಶ, ಲೋಕಿ, ಚರಣ, ಅವನು ಹೆಂಗನ ಮಾಡ್ಕೊಂಬ್ಲಿ, ಮನೆ ತಕ್ ಬರ್ತಿದ್ರಿದ್ದ ಇಲ್ಲನ, ಬರ್ರಿ ನಾವ್ ಹೋಗೋಣ. ನನಗ್ JCB ಬೇಕು, ನಂಗ್ ಕೊಡ್ಸಿ ಇವಾಗ. ಹತ್ ನೋಡಿ ಹತ್ ನೋಡಿ ಹತ್ ನೋಡಿ, ಅವ್ನು ಹೇಳೇಳನ ಹೇಳೇಳನ. ಇಲ್ಲಿ ಯಾತನ ಒಂದ್ ಆಗ ಬ್ಯಾಟ್ ನೇತಾಕಿದ ನೋಡ ಅಣ್ಣಯ್ಯ, ತಕ್ಕೊಡ್ರ ಇಲ್ಲಿ ಬಾಳ್ಸಿ ಬಿಡ್ತೀನಿ ಹಿಡ್ಕೊಂಡು. ನಂಗೇನು ಕೇಳಲ್ಲ, ನಾನೇನು ಕೇಳಲ್ಲ, ಈ JCB ಒಂದ್ ಕೊಡ್ಸು. ಅಯ್ಯ ಅಯ್ಯ ಅಯ್ಯ, ನಿನ್ನ ಅಬ್ರಾಳಾಗೋಗ, ಇದಳ ಮ್ಯಾಕೆ ಇದಳ ಮ್ಯಾಕೆ ವಾಸ ಬಟ್ಟೆ ಎಲ್ಲ ಯಾತ್ಕದು? ಹಾ, ಬಿದ್ದ ಅದ್ದಾಳಕ್ಕೆ ತಂದಿರೋದ್ ಬಟ್ಟೆ ನೀನೇನು ಪಾಸ್ ಕೇಳುವಾಗ ಕೊಡಿಸ್ತೀನಿ, ಎದಳ ಮ್ಯಾಕೆ. ಕೊಡಿಸ್ತೆ, ಇದೆ ಇದೆ ಅದೇ ಕಲರ್ದು JCB. ಅಣ್ಣಯ್ಯ, ನಮ್ದು ಈ ಶಿಲ್ಪಿಲಿ ಯಾವ್ದನ ಹಿಡ್ಕೊಂಡೈತ್ ನೋಡ JCB. ಎಷ್ಟ್ ರೂಪಾಯಿ ಅಣ್ಣಯ್ಯ ಅದು? ಒಳ್ಳೆ ಪ್ಲಾಸ್ಟಿಕ್ ಡಬ್ಬ ಇದ್ದಂಗ ಐತ್ ನೋಡ ಆಗ ಅದು.
ಏ ಅಜ್ಜಿ, ಪ್ಲಾಸ್ಟಿಕ್ ಅಲ್ಲ ಕಣಜ್ಜಿ, ಅದು ಪ್ಯೂರ್ ಹೈ ಕ್ವಾಲಿಟಿ ಫೈಬರ್ ಅದು.
ಗೆಲೆ ಪೊಯ್ಬಾರ್ದ ಬದ್ನೆಕಾಯಿ ತೊಟ್ಟಿಂದ ಯಾಕ ಅದು? ಎಷ್ಟ್ ಹೇಳಪ್ಪ ಅದು?
ಬರೇ 400 ರೂಪಾಯಿ ಕಣಜ್ಜಿ, ಅಷ್ಟೇ, ಜಾಸ್ತಿ ಇಲ್ಲ. ನಮ್ಮ ಅಂಗಡಿಗೆ ಎಲ್ಲ ಕಡಿಮೆ.
400 ರೂಪಾಯಿ? ಓಯೇ ಅಪ್ಪನೇ, ಇದಕ್ಕೆ ಈ ಪ್ಲಾಸ್ಟಿಕ್ ಡಬ್ಗೆ 400 ರೂಪಾಯಿ ಹಾಕಲ್ಲ ಪಾಪ. ಒಳ್ಳೆ ರೂಮ್ ತಾನ, ಮೋಸ ಮಾಡಕ್ ಬರ್ಬೇಡ. 100 ರೂಪಾಯಿ ಹೇಳು, ಎಷ್ಟು ರೂಪಾಯಿ ಅಮ್ಮದ್ನ. ಏನ್ ನಿಜ ನಿಜವಾಗ್ಲು JCB ಕೊಡ್ತಾವನೇನೋ ಅಮ್ಮಂಗ್ ಹೇಳ್ತಾನೆ ಇವಪ್ಪ ಇದ್ದಿದ್ದನು ರೇಟ.
ಅಯ್ಯೋ ಅಜ್ಜಿ, ಇಡೀ ಜಾತ್ರೆಗೆ ಎಲ್ಲ ಅಂಗಡಿಗೂ ಕೇಳ್ಕಂಬ ನೋಡ್ಕಂಬ, ನಮ್ಮ ಅಂಗಡಿಗೆ ಸಿಗಂತ JCB ಆಟ ಸಾಮಾನ್ ಎಲ್ಲ ಯಾವ ಅಂಗಡಿಗೂ ಸಿಗಲ್ಲ. ಹಾ.
ಎಲೇ ಅಪ್ಪಯ್ಯ, ನೀನ್ ನಿಜ ನಿಜವಾದ JCB ಕೊಟ್ರುನು ನಾಳೆ ಬೆಳಿಗ್ಗೆ ಅಷ್ಟೇ ತಕ ಅಷ್ಟೇನೆ. JCB ನಡ್ ಮನೆಗಿರ್ತೈತೆ, ಅದ್ರ ಚಕ್ರಗಳೆಲ್ಲನ ಅಡ್ಗೆ ಮನೆಗೊಂದು ಬಸ್ಲು ಮನೆಗೊಂದು ಸಿಗ್ತವೆ ಅಷ್ಟೇನೆ. ಒಂದಿನ ಇಲ್ಲ ಒಂದಿನ ಮಧ್ಯಾಹ್ನಕ್ಕೆ ಆ ಆಟ ಸಾಮಾನಾಗೇ ಇರಲ್ಲ ನಮ್ ಪಾಂಡ್ರಪಟ್ಟು ಹುಡುಗರ್ತಾಗೆ. ಆ ಮನೆಗೇನ ಒಂದು ಗೋಣಿ ಚೀಲ ಹಾಕೈತೆ ಅಷ್ಟೇ. ಆದ್ರೂನು ಈ ಜಾತ್ರೆ ಪಾತ್ರೆ ಕರ್ಕೊಂಡ್ ಬಂದ್ಬಿಟ್ರೆ ಈಗ ಹಿಂಗೆ ಹೊತ್ಕೊಂಡು ಬಿದ್ದು ಅದ್ದಾಡಿ ಎಲ್ಲ ನಮ್ ಮರ್ಯಾದೆ ಕಳಿತಾವ ಇವ್ರು. ಹಾ, ನಂಗೆ ಈ JCBನೇ ಬೇಕು. 400 ರೂಪಾಯಿ ಅಂತ ಎಲ್ಲ ಜಾಸ್ತಿ ಹೇಳ್ಬೇಡ. ಬೇಕಾರೆ ಇಲ್ಲಿ ಐದೊಂದ್ ನೋಡ್, ನಾನು ಹಿಂದೆ ಪಾಶ ಅವ್ನ್ ನಿಕ್ಕೊಂಡು ಒಂದ್ 50 ರೂಪಾಯಿ ಕೊಡು.